ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಚಿಕ್ಕಬಳ್ಳಾಪುರ ನಗರದಲ್ಲಿ ಇರುವ ಶ್ರೀ ಜಚನಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪತ್ರಿಕಾ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡಿದ್ದ ಪ್ರಸ್ತುತ ವಿದ್ಯಮಾನಗಳ ಕುರಿತು ಪತ್ರಿಕೋದ್ಯಮ ವಿದ್ಯಾರ್ಥಿಗಳಿಗೆ ವಿಚಾರ ಸಂಕಿರಣ ಮತ್ತು ಸಂವಾದ ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಅವರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಮಾಧ್ಯಮಗಳು ಸಮಾಜದ ಹಿತದೃಷ್ಟಿಯಿಂದ ಹತ್ತು ಹಲವು ಸವಾಲುಗಳ ಮಧ್ಯೆ ಕೆಲಸ ಮಾಡುತ್ತಿವೆ. ಸಾರ್ವಜನಿಕರ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತರುವುದು ಮತ್ತು ಆ ಮೂಲಕ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿಯುವ ಕಾರ್ಯದಲ್ಲಿ ಮಾಧ್ಯಮಗಳು ನಿರತವಾಗಿದೆ. ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ಮಾಧ್ಯಮ ಕೌಶಲ್ಯಗಳನ್ನು ಅಳವಡಿಸಿಕೊಂಡು ವಸ್ತುನಿಷ್ಠೆ ಸುದ್ದಿಗಳನ್ನು ಹೇಗೆ ಬರೆಯಬೇಕು ಎಂಬುದನ್ನು ಕಲಿಯಬೇಕು. ಯಾವುದೇ ವ್ಯಕ್ತಿಯನ್ನ ತೇಜೋವಧೆ ಮಾಡುವಂತಹ ಸುದ್ದಿಗಳನ್ನು ಮಾಧ್ಯಮಗಳು ಪ್ರಸಾರ ಮಾಡಬಾರದು. ಯಾವುದೇ ಸುದ್ದಿಗಳನ್ನು ಸಿದ್ಧಪಡಿಸಿದ್ರೂ ಅದು ವಾಸ್ತವಕ್ಕೆ ಹತ್ತಿರವಾಗಿರಬೇಕು, ಮಾತ್ರವಲ್ಲದೆ ಸಮಾಜದ ಪರವಾಗಿ ಇರಬೇಕು. ಪ್ರಜಾಪ್ರಭುತ್ವದ ನಾಲ್ಕನೇ ಆಧಾರ ಸ್ತಂಭ ಎಂಬ ಮನ್ನಣೆಗೆ ಪಾತ್ರವಾಗಿರುವ ಮಾಧ್ಯಮಗಳು ಹೊಣೆಗಾರಿಕೆಯಿಂದ ನಡೆದುಕೊಳ್ಳಬೇಕು. ಜನರ ವಿಶ್ವಾಸಾರ್ಹತೆಯನ್ನ ಉಳಿಸಿಕೊಳ್ಳಬೇಕು. ಕಪೋಲ ಕಲ್ಪಿತ ಸುದ್ದಿಗಳಿಗೆ ಅವಕಾಶ ಕೊಡದೆ ನೈಜ ಸುದ್ದಿಗಳನ್ನು ಪ್ರಕಟಿಸಿ ಪ್ರಸಾರ ಮಾಡಿ ಸಮಾಜಕ್ಕೆ ಒಳಿತನ್ನ ಮಾಡಬೇಕು ಎಂದರು.
ತುಂಬ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು. ಕಾರಣ, ನಾವು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಶಾಲಾ ಕಾಲೇಜಿನ ಆಡಳಿತ ಮಂಡಳಿಗಳು ನಡೆಸ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮಗಳಿಗೆ ಹೋಗಿರ್ತೀವಿ. ವಿದ್ಯಾರ್ಥಿಗಳು ತಮ್ಮ ವಿದ್ಯಾರ್ಥಿಯ ದೆಸೆಯಲ್ಲಿ ಅವರ ಕೋರ್ಸನ್ನು ಮುಗಿಸ್ಕೊಂಡು ಕಾಲೇಜಿನಿಂದ ಹೊರಗೆ ಹೋಗ್ಬೇಕಾದ್ರೆ ಬೀಳ್ಕೊಡುಗೆ ಸಮಾರಂಭ ಅಂತೇಳಿ ಹೋಗಿರ್ತೀವಿ. ಆದರೆ ಇದು ಸ್ವಾಗತನೂ ಅಲ್ಲ, ಬೀಳ್ಕೊಡೋ ಕಾರ್ಯಕ್ರಮನೂ ಅಲ್ಲ. ಅದರ ಮಧ್ಯದಲ್ಲಿ ನೀವೇನು ಅಭ್ಯಾಸ ಮಾಡ್ತಾ ಇದ್ದೀರಿ, ಈ ಅಭ್ಯಾಸಕ್ಕೆ ಪೂರಕವಾಗಿರ್ತಕ್ಕಂಥ ವಿಷಯಗಳ ಬಗ್ಗೆ ಇವತ್ತು ಸಂವಾದ. ಇವತ್ತು ಪ್ರಸ್ತುತ ವಿದ್ಯಮಾನಗಳನ್ನು ನಾವು ಗಮನಿಸಿದ್ರೆ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, 4 ಅಂಗಗಳು ಬಹಳ ಪ್ರಮುಖವಾಗಿದ್ದಾವೆ. ಒಂದು ನ್ಯಾಯಾಂಗ, ಎರಡನೇದು ಶಾಸಕಾಂಗ, ಮೂರನೇದು ಕಾರ್ಯಾಂಗ, ನಾಲ್ಕನೇದು ಪತ್ರಿಕಾಂಗ ಅಂತೇಳಿ ನಾವು ಕರಿತೀವಿ. ಆದರೆ ಇವತ್ತು ಪತ್ರಿಕಾಂಗ ಅಂತಕ್ಕಂಥದ್ದು ಈ ಮೂರು ಮೇಲಿನ ಅಂಗಗಳು ಏನಿದಾವೆ ಅದರೆಲ್ಲದಕ್ಕೂ ಕೂಡ ಒಂದು ರೀತಿ ತಳಹದಿಯಾಗಿ ಇವತ್ತು ನಿಂತ್ಕೊಂಡ್ಬಿಟ್ಟಿದೆ. ಇದನ್ನು ನಾವು ಒಪ್ಲೂಬೇಕು. ಯಾಕೆಂದ್ರೆ ಯಾವ ಒಂದು ಸಂದರ್ಭಗಳಲ್ಲಿ ಆಡಳಿತ ವ್ಯವಸ್ಥೆ ಸರಿಯಾದ ದಿಕ್ಕಿನತ್ತ ಹೋಗದೇ ಇದ್ದಾಗ, ಸಮಾಜದಲ್ಲಿರ್ತಕ್ಕಂಥ ಜನರು ದಿಕ್ಕನ್ನು ತಪ್ಪಿದಾಗ ಇವರೆಲ್ಲರಿಗೂ ಕೂಡ ಸರಿದಾರಿಯತ್ತ ಹೋಗುವಲ್ಲಿ ಎಚ್ಚರಿಸ್ತಕ್ಕಂಥ, ಜನರಿಗೆ ಎಚ್ಚರಿಕೆಯನ್ನು ನೀಡ್ತಕ್ಕಂಥ ಒಂದು ಕೆಲಸ ಮತ್ತು ಆಡಳಿತ ನಡೆಸ್ತಕ್ಕಂಥವರಿಗೆ ಒಂದು ಎಚ್ಚರಿಕೆಯನ್ನು ನೀಡಿಸ್ತಕ್ಕಂಥ ಕೆಲಸ, ಕಿವಿಮಾತನ್ನು ಹೇಳ್ತಕ್ಕಂಥ ಕೆಲಸ, ಅವರಿಗೆ ಬುದ್ಧಿವಾದ ಹೇಳ್ತಕ್ಕಂಥ ಒಂದು ಕೆಲಸ, ಮುಂದಿನ ಭವಿಷ್ಯದಲ್ಲಿ ಸರಿಯಾದ ದಿಕ್ಕಿನತ್ತ ಕೊಂಡೊಯ್ಯಬೇಕು ವ್ಯವಸ್ಥೆಯನ್ನ ಎಂದು ತಿಳಿಸ್ತಕ್ಕಂಥ ಕೆಲಸ ಅದು ಯಾರಿಂದಲಾರು ಆಗುತ್ತೆ ಅಂದರೆ ನಮ್ಮ ಪತ್ರಿಕೋದ್ಯಮದಲ್ಲಿರ್ತಕ್ಕಂಥ ಜನರಿಂದ ಮಾತ್ರ ಅದು ಸಾಧ್ಯ ಆಗುತ್ತೆ. ಇವತ್ತು ಪತ್ರಿಕೋದ್ಯಮ ಅಂತಕ್ಕಂಥದ್ದು ಒಂದು ಉದ್ಯಮವಾಗಿಯೂ ಇದೆ, ವೃತ್ತಿಯಾಗಿಯೂ ಇದೆ, ಪ್ರವೃತ್ತಿಯಾಗಿಯೂ ಕೂಡ ಇದೆ. ಇವತ್ತು ಎಷ್ಟೋ ಜನ ಬೇರೆ ಬೇರೆ ಕೆಲಸ ಕಾರ್ಯಗಳ ಜೊತೆ ಜೊತೆಯಲ್ಲಿ ಈ ಒಂದು ವೃತ್ತಿಯನ್ನು ಕೂಡ, ಪ್ರವೃತ್ತಿಯನ್ನು ಕೂಡ ಇವತ್ತು ಬೆಳೆಸ್ಕೊಂಡು ಹೋಗ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಪತ್ರಿಕೆಗಳು, ರಾಜ್ಯ ಮಟ್ಟದ ಪತ್ರಿಕೆಗಳು, ರಾಷ್ಟ್ರ ಮಟ್ಟದ ಪತ್ರಿಕೆಗಳು, ಹೀಗೆ ಕೆಲವೇ ಪತ್ರಿಕೆಗಳನ್ನು ನಾವು ಓದ್ತಾ ಇದ್ದೀವಿ. ಹಾಗೆಯೇ ಏನಾದ್ರು ನ್ಯೂಸ್ ಚಾನಲ್ ಅಂತ ಯಾವ್ದಾರು ಇತ್ತು ಅಂದರೆ ಅದು ನಮ್ಮ ದೂರದರ್ಶನ ಮಾತ್ರನೇ ಇತ್ತು, ಗೊತ್ತಾಯ್ತಲ್ಲ? ದೂರದರ್ಶನ ಮಾತ್ರ ಇತ್ತು. ನೀವು ಕೂಡ, ನಾವು ಇಲ್ಲಿ ಕೂತಿರೋರೆಲ್ಲರೂ ಕೂಡ ಪ್ರತಿ ಶುಕ್ರವಾರ ಬಂದರೆ, ಭಾನುವಾರ ಬಂದರೆ ನಾವು ಆ ದೂರದರ್ಶನದ ಮುಂದೆ ಕೂತ್ಕೊಂಡು ಅಲ್ಲಿ ಬರ್ತಕ್ಕಂಥ ನ್ಯೂಸ್ಗಳನ್ನು ಕೇಳಲಿಕ್ಕೆ ನಾವು ಕಾತರದಿಂದ ನಾವು ಕಾಯ್ತಾ ಇದ್ವಿ. ಹಾಗಾಗಿ ಕೇವಲ ಪತ್ರಿಕೆಯಲ್ಲಿ ಬರ್ತಕ್ಕಂಥ ವಿಷಯಗಳನ್ನು ತಿಳಿತಕ್ಕಂಥದ್ದು ಒಂದು ಭಾಗವಾಗಿದ್ದರೆ, ದೃಶ್ಯ ಮಾಧ್ಯಮ ಬಂದ ಮೇಲೆ ನೈಜವಾಗಿರ್ತಕ್ಕಂಥ ಚಿತ್ರಣದೊಂದಿಗೆ ಸಾಮಾಜಿಕ ಸಮಸ್ಯೆಗಳ ಅರಿವು ಏನಿತ್ತು ಅದನ್ನು ತಿಳ್ಕೊಳ್ಳಿಕ್ಕೆ ಒಂದು 10-15 ವರ್ಷಗಳ ಹಿಂದೆ ಕೆಲವು ನ್ಯೂಸ್ ಚಾನಲ್ಸ್ಗಳೆಲ್ಲ ಬಂತು. ಬಂದ ಮೇಲೆ ಇನ್ನೂ ಅದು ಸಾರ್ವಜನಿಕರ ಸಮಸ್ಯೆಗಳನ್ನು ಅರಿತುಕೊಳ್ಳುವಲ್ಲಿ, ಅದನ್ನು ಪರಿಹರಿಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಮಾಧ್ಯಮಗಳಿಗೆ ತುಂಬ ಸಹಕಾರಿಯಾಯಿತು. ಇವತ್ತು ಮಾಧ್ಯಮಗಳು, ನಮ್ಮ ಕ್ಯಾಮ್ರಾಗಳು, ನಮ್ಮ ಕ್ಯಾಮ್ರಾಮನ್ಗಳು ಗೊತ್ತಾಯ್ತಲ್ಲ, ತುಂಬ ಚೆನ್ನಾಗಿ ಸೆರೆ ಹಿಡಿತಾರೆ ಅಲ್ವಾ? ಕಾರ್ಯಕ್ರಮ ನಡಿಬೇಕಾದ್ರೆ ಸೆರೆ ಹಿಡಿತಾರೆ ಅವರೆಲ್ಲ. ಅದ್ಭುತವಾದಂಥ ಸೆರೆಯನ್ನು ಹಿಡಿದು, ಚಿತ್ರಗಳನ್ನೆಲ್ಲ ಸೆರೆ ಹಿಡಿದು ವಿಡಿಯೋ ಚಿತ್ರೀಕರಣ ಮಾಡಿ ಅದನ್ನು ಕೊಟ್ಟರೂ ಸಹ ಅದೆಲ್ಲದನ್ನು ಕೂಡ ಸಮರ್ಪಕವಾಗಿ ಜನರ ಮುಂದೆ ಮಂಡಿಸ್ಬೇಕಾದ್ರೆ, ಅದನ್ನು ವಸ್ತುನಿಷ್ಠವಾಗಿ ಹೇಳ್ಬೇಕಾದ್ರೆ, ಅಥವಾ ಭಾಷೆಯನ್ನು ಬಳಸಬೇಕಾದ್ರೆ, ಗೊತ್ತಾಯ್ತಲ್ಲ, ಯಾವುದೇ ಲೋಪಗಳಿಲ್ಲದಂತ ಹೇಳ್ಬೇಕಾದ್ರೆ, ಅದೆಲ್ಲದಕ್ಕೂ ಪೂರಕವಾಗಿರ್ತಕ್ಕಂಥ ಸುದ್ದಿಗಳನ್ನು ಕೊಡಬೇಕಾದ್ರೆ ಆ ಸುದ್ದಿಗಳು ಹೋಗ್ತಕ್ಕಂಥದ್ದು ಯಾರಿಂದ ಅಂದರೆ ಅದು ನಿಮ್ಮಂಥ ವಿದ್ಯಾರ್ಥಿಗಳು ಈ ವಿಷಯ ಕಲ್ತಿರ್ತೀರಲ್ಲ, ನೀವು ಕಲ್ತಂಥ ಒಂದು ಸ್ಕಿಲ್ ಏನಿರುತ್ತೆ ಆ ಸ್ಕಿಲ್ಲಿನ ಮೇಲೆ ಅದು ನಿಂತಿರುತ್ತೆ.
ಕಾರ್ಯಕ್ರಮದಲ್ಲಿ ಹಿರಿಯ ಪತ್ರಕರ್ತರಾದ ಜಯರಾಮ್, ಚಂದ್ರಶೇಖರ್, ಕಾಲೇಜಿನ ಆಡಳಿತ ಅಧಿಕಾರಿ ಡಾಕ್ಟರ್ ಶಿವಜ್ಯೋತಿ, ಜಚನಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಸಿ ಶಿವಶಂಕರ್, ಅಧೀಕ್ಷಕ ಕೆಕೆ ರಾಜು, ಸಿದ್ದರಾಮಯ್ಯ ಕಾನೂನು ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕ ಅಕ್ಷತಾ, ಶೈಲಜಾ ಮತ್ತಿತರರು ಹಾಜರಿದ್ದರು. ಕಳವಾರ ಅರುಣ್, MMTV news, Chikkaballapur.